ಸ್ನೇಹಿತರೆ, ಇಡೀ ವಿಶ್ವವೇ ಇವತ್ತಿನ ಐತಿಹಾಸಿಕ ದಿನವನ್ನು ಸ್ಮರಣೀಯಗೊಳಿಸಲಿಕ್ಕೆ ತುದಿಗಾಲಿನಲ್ಲಿ ನಿಂತ್ಕೊಂಡಿದ್ದಾರೆ. ಆದರೆ ಕೆಲವೊಬ್ಬ ಮೋದಿ ವಿರೋಧಿಗಳು ಇಂಥ ಸಂದರ್ಭವನ್ನು ಕೂಡ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಕಾಯ್ತಾ ಇರೋದು. ಇವತ್ತು ಶ್ರೀರಾಮ ಹಾಗೂ ಸೀತಾದೇವಿ ವಿವಾಹವಾದಂಥ ಸುಸಂದರ್ಭ. ರಾಮನಿಗೆ ವನವಾಸ ಅಂತ್ಯವಾಗಿದೆ. ದೇಶದ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂಥ ಅಯೋಧ್ಯೆಯಲ್ಲಿ ಧರ್ಮಧ್ವಜ ರಾರಾಜಿಸ್ತಾ ಇದೆ. ಆದರೆ ಮೋದಿ ವಿರೋಧಿಗಳು ಮಾತ್ರ ಇಂಥ ಸಂದರ್ಭವನ್ನು ತಮ್ಮ ಕೆಲಸಕ್ಕೆ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದು ಕೂಡ ಮೋದಿ ಕೈ ನಡುಗಿಸಿದಂಥ ಒಂದು ದೃಶ್ಯವನ್ನು ಇಟ್ಕೊಂಡು. ಒಂದು ಕಡೆ ಚಿನ್ನದ ಕಿರೀಟದ ಮೇಲೆ ಕೇಸರಿ ಬಾವುಟ ಹಾರಾಟವನ್ನು ಕಂಡು ಹಿಂದೂಗಳೆಲ್ಲ ರಾಮನನ್ನ ಮನದಲ್ಲೇ ನೆನೆದು ಭಕ್ತಿ ಭಾವದಿಂದ ಕೈ ಮುಗಿತಾ ಇದ್ದಾರೆ. ಆದರೆ ಕೆಲವೊಬ್ಬ ಕಿಡಿಗೇಡಿಗಳು ಮೋದಿ ಕೈ ನಡುಗಿದ್ದನ್ನು ಕಂಡು ಅಪಹಾಸ್ಯ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ಮೋದಿಯ ವಯಸ್ಸಿನ ಬಗ್ಗೆ ಮತ್ತೆ ಇವತ್ತು ಚರ್ಚೆ ಶುರುವಾಗ್ತಾ ಇದೆ. ರಾಮನಿಗೆ ಎರಡೂ ಕೈಗಳಿಂದ ನಮಿಸಬೇಕಾದ್ರೆ ಮೋದಿಯ ನಡುಗ್ತಾ ಇದ್ದಂಥ ಕೈಗಳನ್ನೇ ಮತ್ತೆ ಸಣ್ಣ ಬುದ್ಧಿಯ ಕೆಲವೊಬ್ಬರು ಟೀಕೆ ಮಾಡ್ತಾ ಇದ್ದಾರೆ. ಅದನ್ನು ವೈರಲ್ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಕುರಿತಾದಂಥ ಕಂಪ್ಲೀಟ್ ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಪ್ರಧಾನಿಗಳು, ಗೌರವಾನ್ವಿತ ಸ್ಥಾನದಲ್ಲಿದ್ದಾರೆ. ಇವತ್ತು ಅವರು ರಾಮ ಮಂದಿರದಲ್ಲಿ ಧಾರ್ಮಿಕ ಧ್ವಜಾರೋಹಣ ಮಾಡಲಿಕ್ಕೆ ಹತ್ತು ಗಂಟೆ ಸುಮಾರಿಗೆ ಅಯೋಧ್ಯೆಗೆ ಆಗಮಿಸಿದರು. ಅವರ ಹೆಲಿಕಾಪ್ಟರ್ ಸಾಕೇತ್ ಕಾಲೇಜಿಗೆ ಆಗಮಿಸಿದ ನಂತರ ಅಲ್ಲಿಂದ ಶ್ರೀರಾಮನ ಜನ್ಮಭೂಮಿಗೆ ರೋಡ್ ಶೋ ಮುಖಾಂತರವಾಗಿ ಆಗಮಿಸ್ತಾರೆ. ಅದೊಂದು ಐತಿಹಾಸಿಕ ಕ್ಷಣ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇಡೀ ದೇಶವೇ ಎದುರು ನೋಡ್ತಾ ಇತ್ತು. ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಅಭಿಜಿತ್ ಮುಹೂರ್ತದಲ್ಲಿ ಅಯೋಧ್ಯೆಯ ಶ್ರೀ ರಾಮ ಮಂದಿರದಲ್ಲಿ ಧರ್ಮಧ್ವಜದ ಧ್ವಜಾರೋಹಣವನ್ನು ನಡೆಸ್ತಾರೆ. ಇವತ್ತು ಸುದಿನ. ನಾನು ಆರಂಭದಲ್ಲೇ ಹೇಳಿದಾಗೆ ಇವತ್ತು ಶ್ರೀರಾಮ ಹಾಗೂ ಸೀತಾದೇವಿ ವಿವಾಹವಾದಂಥ ವಿಶೇಷವಾದ ದಿನ. ಇವತ್ತಿನ ದಿನವೇ ಇವತ್ತು ಧರ್ಮಧ್ವಜವನ್ನು ಅನಾವರಣ ಮಾಡ್ತಕ್ಕಂಥ ಸಂದರ್ಭ ಕೂಡ. ಇನ್ನೇನು ಮೋದಿಯವರು ಧ್ವಜಾರೋಹಣ ಮಾಡಿಬಿಟ್ರು. ಅಯೋಧ್ಯೆಯಲ್ಲಿ ಸೇರಿದಂಥ ಸಾವಿರಾರು ರಾಮ ಭಕ್ತರು ರಾಮನ ಘಂಟಾ ಘೋಷಗಳ ನಾದದೊಂದಿಗೆ ಪ್ರಭು ರಾಮಚಂದ್ರನ ನಾಮಸ್ಮರಣೆ ಮಾಡ್ತಾಯಿದ್ರು. ರಾಮನ ಜೈಕಾರ ಹಾಕಿದ್ರು, ಪುಷ್ಪಗಳ ಮಳೆಯನ್ನೇ ಸುರಿಸಲಾಯಿತು. ಆದರೆ ಈ ಸಮಯದಲ್ಲಿ ನರೇಂದ್ರ ಮೋದಿಯವರು ಧರ್ಮಧ್ವಜದ ಕಡೆ ದಿಟ್ಟಿಸ್ತಾ ಎರಡೂ ಕೈಗಳನ್ನು ಜೋಡಿಸಿ ನಮಿಸ್ಲಿಕ್ಕೆ ಮುಂದಾಗ್ತಾರೆ. ನೋಡಿ, ಆ ಸಂದರ್ಭ ಕೆಲವೊಬ್ಬರು ಕೆಲವೊಂದು ರೀತಿಯಾಗಿ ವರ್ಣಿಸ್ತಾ ಇರೋದು. ಅವರ ಕೈಗಳು ನಡುಗ್ತಾ ಇರ್ತಕ್ಕಂಥ ದೃಶ್ಯಗಳು. ಅದು ಯಾಕೆ ಶಿವರಿಂಗ್ ಆಗ್ತಾ ಇದೆ? ಅವರು ತಮ್ಮ ಭಕ್ತಿಯ ಒಂದು ಇದರಲ್ಲಿ ಮುಳುಗು ಹೋಗಿಬಿಟ್ಟಿದ್ದಾರೋ ಅಥವಾ ಲೀನರ್ ಆಗಿಬಿಟ್ಟಿದ್ದಾರೋ, ಭಕ್ತಿಯ ಪರಾಕಾಷ್ಠೆಯಲ್ಲಿ ಮಿಂದು ಹೇಳ್ತಾ ಇರ್ತಕ್ಕಂಥ ದೃಶ್ಯವೋ ಅದು ಯಾವುದು ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮೋದಿಯವರು ಎರಡೂ ಕೈಗಳನ್ನು ಜೋಡಿಸಿ ಕೈ ಮುಗೀತಾ ಇರಬೇಕಾದ್ರೆ ಅವ್ರ ಕೈಗಳು ನಡುಗುವ ರೀತಿಯಲ್ಲಿ ಕಾಣಸಿಗ್ತಾ ಇದೆ. ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಅದೀಗ ವೈರಲ್ ಆಗ್ತಾ ಇರೋದು. ಅದನ್ನೇ ಇದೀಗ ಕೆಲವೊಬ್ಬರು ಮೋದಿಗೆ ವಯಸ್ಸಾಗ್ತಾ ಇದೆ, ರಾಜೀನಾಮೆ ಕೊಟ್ಟು ಬೇರೆಯವರಿಗೆ ಅಧಿಕಾರವನ್ನು ಬಿಟ್ಟುಕೊಡ್ಲಿ, ಈ ನಡುವೆ ನಿಮಗೆಲ್ಲ ಇತ್ತೀಚೆಗೆ ಚರ್ಚೆ ಆಗ್ತಾ ಇತ್ತು, ಎಪ್ಪತ್ತೈದು ವರ್ಷದ ನಂತರ ಮೋದಿಯವರ ಹುಟ್ಟುಹಬ್ಬದ ನಂತರ ಅವರಿಗೆ ಎಪ್ಪತ್ತೈದು ವರ್ಷ ತುಂಬಿದೆ, ರಾಜಕೀಯ ನಿವೃತ್ತಿ ಪಡೆಯಬೇಕೆಂಬ ನಿಯಮಗಳ ಬಗ್ಗೆ ಕೆಲವೊಬ್ಬರು ಕಾಲೆಳಿತಾ ಬರ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ವಿರೋಧ ಪಕ್ಷಗಳಿರ್ಬೋದು, ಮಹಾಗಠಬಂಧನ ಎನ್ ಡಿ ಎ ಒಕ್ಕೂಟ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಪ್ರತಿಪಕ್ಷಗಳಿರ್ಬೋದು, ಮೋದಿಯ ವಿರೋಧಿಗಳಿರ್ಬೋದು, ಎಲ್ಲರೂ ಕೂಡ ಅನೇಕರಿಗೆ ನೀವು ನಿವೃತ್ತಿಯನ್ನು ಕೇಳಿದ್ರಿ, ಪಡೆದುಕೊಂಡ್ರಿ ಎಪ್ಪತ್ತೈದು ವರ್ಷಗಳ ನಂತರ ಮೋದಿಯವ್ರಿಗೂ ಕೂಡ ತೆಗೆದುಕೊಳ್ಳ್ರಿ ಅನ್ನೋ ರೀತಿಯಾಗಿ ಚರ್ಚೆಗಳು ಕೂಡ ಆಯಿತು. ಈ ರೀತಿಯಾಗಿ ಮಾತನಾಡಿದರೂ ಕೂಡ ಆದರೆ ಪ್ರಧಾನಿ ಮೋದಿಯವರು ಮುಂಬರುವ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧೆ ಮಾಡ್ತಾರೆ, ಅವರೇ ಸೆಂಟ್ರಲ್ ಗೌರ್ಮೆಂಟ್ನ ಲೀಡ್ ಮಾಡ್ತಾರೆ, ಅವರೇ ಪ್ರಧಾನಿ ಆಕಾಂಕ್ಷಿ ಕೂಡ ಹೌದು ಅನ್ನೋದನ್ನು ಬಿ ಜೆ ಪಿ ಕೂಡ ಸ್ಪಷ್ಟಪಡಿಸ್ತಾ ಇರೋದನ್ನು ಅನೇಕ ಬಾರಿ ನಾವು ಕೇಳ್ತಾ ಇದ್ದೀವಿ. ಆದರೆ ಇವತ್ತಿನ ಈ ದೃಶ್ಯಗಳನ್ನು ಇಟ್ಕೊಂಡು ಮುಂದೆ ಕೆಲವೊಬ್ಬರು ತಮ್ಮ ರಾಜಕೀಯ ಗಾಳಕ್ಕೆ ಬಳಸಿಕೊಳ್ತಕ್ಕಂಥ ಅಪಾಯವನ್ನು ಕೂಡ ನಾವು ಅಲ್ಲಗಳೆಯುವಂತಿಲ್ಲ. ಈ ಕೈ ನಡುಗ್ತಾ ಇರೋದಕ್ಕೆ ಕೆಲವೊಬ್ಬರು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇರೋ ಹಾಗೆ ಕೆಲವೊಂದು ಸ್ಮೈಲಿ ಎಮೋಜಿಗಳನ್ನು ಹಾಕ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ಹ್ಯಾಪಿನೆಸ್ ಆ್ಯಂಡ್ ಅಚೀವ್ಮೆಂಟ್ನ ಸಂಕೇತ ಅದು ಅಂತ ಪಾಸಿಟಿವ್ ಆಗೂ ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ. He is a shivering cause of that historical moment. ಒಂದು ಐತಿಹಾಸಿಕ ಕ್ಷಣಕ್ಕೆ ಅವರ ಕೈಗಳು ಆ ರೀತಿಯಾಗಿ ಆಗ್ತಾ ಇರೋದು ಅಂತಲೂ ಕೂಡ ಮೋದಿಯವರನ್ನು ಸಮರ್ಥಿಸ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅನೇಕರು ಪಾಸಿಟಿವ್ ನೆಗೆಟಿವ್ ಆಗು ಕೂಡ ಬರೆದುಕೊಳ್ತಾ ಇರೋದು. ಕೆಲವೊಬ್ಬರು ಜೈ ಶ್ರೀರಾಮ್ ಅಂತ ಹೇಳಿ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಬ್ಬರು ಶ್ರೀರಾಮನ ತಾಕತ್ತು ಅದು, ಭಕ್ತಿ ಭಾವದ ಸಂಕೇತ ಅಂತ ಹೇಳಿ ತಿರುಗೇಟು ಕೂಡ ಕೊಡ್ತಾ ಇದ್ದಾರೆ. ನೋಡಿ, ಎಪ್ಪತ್ತೈದರ ವಯೋರೇಖೆಯನ್ನು ಪ್ರಧಾನಿ ಮೋದಿಯವರು ಇವತ್ತು ಮುಟ್ಟಿರ್ಬೋದು, ಆದರೆ ಇಡೀ ವಿಶ್ವದಲ್ಲಿ ಅವರ ಜನಪ್ರಿಯತೆ ಯಾವ ಮಟ್ಟಿಗಿದೆ ಅನ್ನೋದನ್ನು ಕೂಡ ನಾವು ಅಲ್ಲಗಳೆಯುವಂತಿಲ್ಲ. ಜೊತೆಗೆ ಯಾವುದೇ ವಿರೋಧಗಳಿಲ್ಲದೆ ಇತ್ತೀಚಿನ ಎಲೆಕ್ಷನ್ಸ್ಗಳಲ್ಲಿ ಅವರ ಜನಪ್ರೀತಿಯ ಆಧಾರದ ಮೇಲೆ, ಅವರ ಪ್ರಭಾವದ ಆಧಾರದ ಮೇಲೆ ರಾಜ್ಯಗಳನ್ನು ಗೆದ್ದುಕೊಂಡು ಬರ್ತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಅದಕ್ಕೆ ಬಿಹಾರ ರಾಜ್ಯವೂ ಕೂಡ ಸಾಕ್ಷಿ. ಇದೇ ಈಗ ಬಿ ಜೆ ಪಿ ಹಾಗೂ ಕಾಂಗ್ರೆಸ್ ಪಕ್ಷದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ಹಾಟ್ ಟಾಪಿಕ್ ಕೂಡ ಹೌದು. ಎಲ್ಲೋ ಒಂದು ಕಡೆ ಬಿ ಜೆ ಪಿಯ ನಿಯಮದಂತೆ ಎಪ್ಪತ್ತೈದು ವರ್ಷದ ನಂತರ ಸಕ್ರಿಯ ರಾಜಕೀಯದಿಂದ ದೂರ ಉಳಿಬೇಕು. ಮೋದಿ ಯಾಕೆ ದೂರ ಉಳಿತಾ ಇಲ್ಲ? ಅಡ್ವಾಣಿ ಅವರು, ಯಡಿಯೂರಪ್ಪ ಸೇರಿದಂಥ ಹಲವು ನಾಯಕರು ಕೂಡ ಎಪ್ಪತ್ತೈದರ ಬಳಿಕ ಸಕ್ರಿಯ ರಾಜಕೀಯದಿಂದ ದೂರ ಉಳಿದಂಥ ಎಕ್ಸಾಂಪಲ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಇದೇ ಹೊತ್ತಲ್ಲಿ ಪ್ರಧಾನಿ ಮೋದಿ ವಿರುದ್ಧವೂ ಕೂಡ ಇದೇ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಹೇಳುತ್ತೆ. ಮೋದಿಗೆ ಈಗಾಗಲೇ ಎಪ್ಪತ್ತೈದು ವರ್ಷ ತುಂಬಿತು, ಯಾಕೆ ನೀವು ಅವರಿಗೆ ಯಾಕೆ ಪಕ್ಷದ ನಿಯಮದಂತೆ ನಿವೃತ್ತಿಯನ್ನು ಕೇಳ್ತಾ ಇಲ್ಲ? ನಿವೃತ್ತಿ ಆದರೆ ಮೋದಿ ನಂತರ ಯಾರು, ಯೋಗಿ ಅವರ ಅಥವಾ ಯಾರಿದ್ದಾರೆ ಪ್ರಧಾನಿ ಆಕಾಂಕ್ಷಿಗಳು ಅನ್ನೋ ಚರ್ಚೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇರುತ್ತೆ. ಮೋದಿ ಅಂತ ನಾಯಕರಿಗೆ ಸರಿದೂಗುವಂಥ ನಾಯಕ ಮತ್ತೊಬ್ಬರಿಲ್ಲ, ಮುಂದಿನ ಎಲೆಕ್ಷನ್ ಕೂಡ ಅವರೇ ಲೀಡ್ ಮಾಡ್ತಾರೆ ಅನ್ನೋ ರೀತಿಯಾದಂಥ ಚರ್ಚೆಗಳು ಸಹಜವಾಗಿ ಹೇಳ್ತಾ ಇರೋದು. ವೀಕ್ಷಕರೇ, ನಿಮ್ಮಲ್ಲಿ ಹೇಳ್ತಕ್ಕಂಥ ಪ್ರಶ್ನೆಗಳು ಮತ್ತು ಯಾರು ಪ್ರಧಾನಿಯಾಗಿರಲೇಬೇಕು, ಆಕಾಂಕ್ಷಿ ಯಾರಾಗಿರಬೇಕು ಅನ್ನೋ ವಿಷಯವಾಗಿಯೂ ಕೂಡ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ಆದರೆ ಸದ್ಯ ಪ್ರಧಾನಿ ಮೋದಿಯವರು ಕಳೆದ ಹನ್ನೊಂದು ವರ್ಷಗಳಿಂದ ದೇಶವನ್ನು ಅದೇ ರೀತಿಯಾಗಿ ಮುನ್ನಡೆಸ್ತಾ ಬರ್ತಾ ಇದ್ದಾರೆ. ಇಂಥ ಟೈಮ್ನಲ್ಲಿ ಏನಾದರೂ ಮೋದಿ ನಿವೃತ್ತಿ ಪಡೆದ್ರೆ ದೇಶ ಹಾಗೂ ಬಿ ಜೆ ಪಿಯನ್ನು ಯಶಸ್ವಿಯಾಗಿ ಯಾರು ಮುನ್ನಡೆಸ್ತಾರೆ ಅನ್ನೋ ಚರ್ಚೆ ಬಿ ಜೆ ಪಿ ಪಕ್ಷದಲ್ಲೂ ಇದೆ, ಪ್ರತಿಪಕ್ಷದಲ್ಲೂ ಸಹಜವಾಗಿ ಅವ್ರಿಗೂ ಕೂಡ ಆ ರೀತಿಯಾದಂಥ ಪಾಸಿಟಿವ್ ವೈಬ್ಸ್ ಪ್ರಧಾನಿ ಮೋದಿ ಅವರು ಕುರಿತಾಗಿರೋದು. ನೀವೆಲ್ಲ ಛಿದ್ರ ಛಿದ್ರವಾಗ್ತಾ ಇರ್ತಕ್ಕಂಥ I N D A ಒಕ್ಕೂಟವನ್ನು ಗಮನಿಸ್ತಾ ಇದ್ದೀರಿ, ಬೇರೆ ಪಕ್ಷಗಳನ್ನು ಗಮನಿಸ್ತಾ ಇದ್ದೀರಿ, ಕಾಂಗ್ರೆಸ್ ಪಾತಾಳಕ್ಕೆ ಹೋಗಿರ್ತಕ್ಕಂಥ ನಿದರ್ಶನಗಳನ್ನು ಕೂಡ ನಾವು ರಾಜಕೀಯದಲ್ಲಿ ನೋಡ್ತಾ ಇದ್ದೀವಿ. ಈ ಮಟ್ಟಿಗೆ ಸದ್ಯ ಮಟ್ಟಿಗೆ ಮೋದಿ ಅವರಿಗೆ ಪರ್ಯಾಯವಾದಂಥ ನಾಯಕನನ್ನು ಹುಟ್ಟು ಹಾಕುವವರೆಗೂ ಅವರ ಸ್ಥಾನದ ಬಗ್ಗೆ, ಅವರ ಕುರ್ಚಿಯ ಬಗ್ಗೆ ಯಾವುದೇ ಆತಂಕ ಬೇಡ ಅನ್ನೋದನ್ನು ಬಿ ಜೆ ಪಿ ಒಪ್ಕೊಳ್ತಾ ಇರೋದು. ಇಂಥ ಸಂದರ್ಭದಲ್ಲಿ ಈ ಥರದ ಒಂದು ಕೈ ನಡುಗಿಸುವ ದೃಶ್ಯ ಸ್ವಲ್ಪ ಚರ್ಚೆಯನ್ನು ಕೂಡ ಹುಟ್ಟಾಕಿದೆ. ಅದೇನೇ ಇರಲಿ, ಮೋದಿಯವರು ಭಾಷಣ ಮಾಡ್ತಾ ಹೇಳಿದ್ರು, ಶತಮಾನಗಳ ಗಾ ನಂತರ ಗಾಯಗಳೀಗ ಗುಣಮುಖವಾಗ್ತಾ ಇದ್ದಾವೆ. ಅಯೋಧ್ಯ ನಗರ ಭಾರತದ ಸಾಂಸ್ಕೃತಿಕ ಪ್ರಜ್ಞೆಯ ಮತ್ತೊಂದು ಪರಾಕಾಷ್ಠೆಗೆ ಸಾಕ್ಷಿಯಾಗಿದೆ. ಶ್ರೀರಾಮ ಜನ್ಮಭೂಮಿ ದೇವಾಲಯದ ಶಿಖರದಲ್ಲಿ ಧ್ವಜಾರೋಹಣ ಸಮಾರಂಭದ ಈ ಕ್ಷಣ ವಿಶಿಷ್ಟ ಮತ್ತು ಅಲೌಕಿಕವಾಗಿದೆ. ಈ ಧರ್ಮ ಧ್ವಜ ಕೇವಲ ಧ್ವಜ ಅಲ್ಲ, ಇದು ಭಾರತೀಯ ನಾಗರಿಕತೆಯ ಪುನರುಜ್ಜೀವನದ ಧ್ವಜ. ಈ ಧ್ವಜವು ಹೋರಾಟದ ಮುಖಾಂತರವಾಗಿ ಸೃಷ್ಟಿಯ ಕಥೆಯನ್ನು ಹೇಳುತ್ತೆ. ಶತಮಾನಗಳಿಂದ ನಡೀತಾ ಇರೋ ಕನಸುಗಳ ಸಾಕಾರ ಇದು. ಶತಮಾನಗಳ ನೋವು ಇವತ್ತಿಗೆ ಕೊನೆಯಾಯಿತು. ಶತಮಾನಗಳ ಸಂಕಲ್ಪ ಇಂದು ಯಶಸ್ಸನ್ನು ಸಾಧಿಸ್ತಾ ಇದೆ. ಐನೂರು ವರ್ಷಗಳ ಕಾಲ ಹೊತ್ಕೊಂಡಂಥ ಯಾಗದ ಅಂತ್ಯ ಇವತ್ತಾಗಿದೆ. ಒಂದು ಕ್ಷಣ ನಂಬಿಕೆಯಿಂದ ವಿಚಲಿತವಾಗದ ಈ ಯಾಗ ಬಡತನವಿಲ್ಲದ, ಯಾರು ದುಃಖಿತರಲ್ಲದ ಮತ್ತು ಅಸಹಾಯಕರಲ್ಲದ ಸಮಾಜವನ್ನು ನಾವು ಸೃಷ್ಟಿ ಮಾಡಬೇಕು ಅನ್ನೋ ರೀತಿಯಾಗಿ ಮೋದಿಯವರು ಕೂಡ ಇವತ್ತು ಹೊಗಳ್ಕೊಂಡ್ರು. ಇನ್ನೊಂದು ಕಡೆ ಕೊನೆಯದಾಗಿ ನಾನು ಹೇಳ್ತೀನಿ, ಇವೆಲ್ಲ ಚರ್ಚೆಗಳ ನಡುವೆ ಕೇಸರಿ ಧ್ವಜದ ಮಹತ್ವ, ಇವತ್ತು ಧರ್ಮಧ್ವಜದ ಮಹತ್ವವನ್ನು ಕೂಡ ಹೇಳಲೇಬೇಕು. ಇದು ಶ್ರೀರಾಮ ಮಂದಿರದ ಮೇಲೆ ಹಾರ್ತಾ ಇರತಕ್ಕಂಥ ತ್ರಿಕೋನ ಆಕಾರದ ಕೇಸರಿ ಧ್ವಜ. ಹತ್ತು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದವಿದೆ. ರಾಮನ ಶೌರ್ಯ, ಓಂ ಚಿಹ್ನೆ ಮತ್ತು ಕೋವಿದಾರ್ ವೃಕ್ಷವನ್ನು ಸಂಕೇತ ಮಾಡ್ತಕ್ಕಂಥ ಹೊಳೆಯುವ ಸೂರ್ಯನನ್ನು ಕೂಡ ಈ ಧ್ವಜ ಒಳಗೊಂಡಿದೆ. ಘನತೆ, ಏಕತೆ, ಸಾಂಸ್ಕೃತಿಕ ನಿರಂತರತೆ ಮತ್ತು ರಾಮರಾಜ್ಯದ ಆದರ್ಶಗಳನ್ನು ಪ್ರತಿನಿಧಿಸುವಂಥ ಧ್ವಜ ಇದು. ಧ್ವಜವು ದೇವಾಲಯದ ಶಿಖರದ ಮೇಲೆ ಸಾಂಪ್ರದಾಯಿಕ ಉತ್ತರ ಭಾರತೀಯ ನಾಗರ ಶೈಲಿಯಲ್ಲಿ ಹಾರಾಟವನ್ನು ನಡೆಸ್ತಾ ಇದೆ. ನಾಗ ಅಂದರೆ ಉತ್ತರ ಭಾರತದ ನಾಗರ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾದಂಥ ಶಿಖರದ ಮೇಲೆ ಈ ಪವಿತ್ರ ಕೇಸರಿ ಧ್ವಜ ಹಾರಾಟ ಮಾಡುತ್ತೆ. ಭಾರತದ ವಾಸ್ತುಶಿಲ್ಪ ಸಂಪ್ರದಾಯದಲ್ಲಿ ವಿನ್ಯಾಸಗೊಳಿಸಲಾದಂಥ ದೇವಾಲಯದ ಸುತ್ತಲೂ ನಿರ್ಮಿಸಲಾದಂಥ ಸುತ್ತುವರಿದಂಥ ಆವರಣವಾದಂಥ ಸುತ್ತಮುತ್ತಲಿನ ಎಂಟುನೂರು ಮೀಟರ್ ಪಾರ್ಕೋಟಾ ದೇವಾಲಯದ ವಾಸ್ತುಶಿಲ್ಪ ವೈವಿಧ್ಯತೆಯನ್ನು ಇದು ಪ್ರದರ್ಶನ ಮಾಡ್ತಾ ಇದೆ. ಇದಿಷ್ಟು ಈ ಧ್ವಜಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಅದೇನೇ ಇರಲಿ, ವಿವಾದಗಳ ನಡುವೆ ಮೋದಿಯ ಒಂದು ಆಡಳಿತಾತ್ಮಕ ತಂತ್ರಗಳ ಬಗ್ಗೆ, ಅವರ ಆಡಳಿತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.